ಮೂವತ್ತೊಂದು ರಂದು ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ. ಮೂವತ್ತೊಂದು ರ ಶನಿವಾರದಂದು ಅನ್ನದಾನ ಮತ್ತು ಶನಿಮಹಾತ್ಮನ ಕಥೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಕರೆ. ಚಿಂತಾಮಣಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ಅಬ್ಬಗುಂಡ ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಆಗಸ್ಟ್ ಮೂವತ್ತೊಂದು ರ ಶನಿವಾರದಂದು ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿ ನಾರಾಯಣಪ್ಪ ರವರ ಕುಟುಂಬದ ವತಿಯಿಂದ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಗ್ರಹಾರ ಗೋವಿಂದ ರವರು ತಿಳಿಸಿದರು. ಆಗಸ್ಟ್ ಮೂವತ್ತೊಂದು ರ ಶನಿವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಇದ್ದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿಯವರೆಗೂ ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಂತರ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೂ ಶನಿಮಹಾತ್ಮನ ಹರಿಕತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಕುಂಟಿಗಡ್ಡೆ ಶಿವಣ್ಣ, ಅಶ್ವಥ್ ರೆಡ್ಡಿ, ಸಲೀನ್ ಅಲಿಯಾಸ್ ಅಲ್ಲು, ಜಗದೀಶ್ ಇದ್ದರು.
R K news, Imran Khan, Chintamani.
Neelanjana ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಮುದಾಯ ತಂ ನಮಾಮಿ ಶನೇಶ್ವರಂ. ಮಹಬೂಬ್ ನಗರ್ ಸರ್ಕಲ್ ಈಶ್ವರನ ಗುಡಿ ಇದೆ, ಅದ್ರ ಪಕ್ಕದಲ್ಲಿ ತಾತಗಾರ ಮಠ ಇದೆ, ಶನಿಮಹಾತ್ಮನ ದೇವಸ್ಥಾನ ಇದೆ. ಬೆಳಗ್ಗೆ ಆರು ಗಂಟೆಯಿಂದ ವಿಶೇಷ ಪೂಜೆ ಇರುತ್ತೆ. ಒಂಬತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆಗೆ ಊಟದ ಟೈಮ್ ಇರುತ್ತೆ. ಊಟ ಆದಮೇಲೆ ನಂತರ ಶನಿಮಹಾತ್ಮನ ಕಥೆ ಇರುತ್ತೆ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ. ಮೀಸಾಲ್ ವೆಂಕಟರಾಯಪ್ಪ ಮುನ್ನಾಣಪ್ಪ ಮಕ್ಕಳಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಇದೇ ಥರ ನಡ್ಕೊಂಡು ಬರುತ್ತೆ. ಅದೇ ಥರ ಈ ವರ್ಷನೂ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ ಶನಿದೇವನ ಆಶೀರ್ವಾದ ಇದೆ, ಅದಕ್ಕೋಸ್ಕರ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಹೆಚ್ಚಿನ ಭಕ್ತಾದಿಗಳು.
ಹೆಚ್ಚಿನ ಭಕ್ತಾದಿಗಳು ಬಂದು ಊಟ ಮಾಡಿಕೊಂಡು ಶನಿದೇವನ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಲಾಸ್ಟ್ ವಾರ ಮೂವತ್ತೊಂದನೇ ತಾರೀಕು ಅಂದರೆ ನಾಳಿದ್ದು ಖಂಡಿತ ಬರಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ ಈ ಪೂಜೆ.
ಹಾಂ ಸರ್.
ಹಾಂ.
ವಿಶೇಷ ಏನಂದರೆ, ವರ್ಷಕ್ಕೆ ಒಂದು ಸತಿ ಶನಿವಾರ ಅಂದ ದಿನ ನಾಲ್ಕು ವಾರ ಬರುತ್ತೆ. ಆ ದಿನ ವಿಶೇಷ ಅಂದರೆ ಫಸ್ಟ್ ವಾರ, ಸೆಕೆಂಡ್ ವಾರ, ಥರ್ಡ್ ವಾರ, ನಾಲ್ಕನೇ ವಾರ ಅಂತ ಇದೆ. ಈ ನಾಲ್ಕನೇ ವಾರದು ನಾಲ್ಕನೇ ವಾರದು ವಿಶೇಷವಾಗಿ ನಮ್ಮ ಗೋವಿಂದ ಅವರ ಕುಟುಂಬದವರಿಂದ ತೀರ್ಥ ಪ್ರಸಾದ, ಅಲಂಕಾರ, ಆ ದಿನ ಹೆಚ್ಚಿನ ಪೂಜೆಯನ್ನು ಪುರಸ್ಕಾರವನ್ನು ಅವರು ಅವ್ರ ಕಡೆಯಿಂದ ಒಂದು ಪೂಜೆ ಇರೋದ್ರಿಂದ ನಾವೆಲ್ಲರೂ ಸಹಕಾರವನ್ನು ನಾವೆಲ್ಲ ಸಹಕಾರವನ್ನು ಮಾಡಿ ಪೂಜೆಗೆ ನಾವೆಲ್ಲ ದಯಮಾಡಿ ಎಲ್ಲ ಭಕ್ತಾದಿಗಳೆಲ್ಲ ಬಂದು ತೀರ್ಥ ಪ್ರಸಾದವನ್ನು ಅದನ್ನು ಸ್ವೀಕರಿಸಿ ನಾವೆಲ್ಲ ಎಲ್ಲರಿಗೂ ಜನರಿಗೂ ಎಲ್ಲರಿಗೂ ದಯಮಾಡಿ ದೇವರು ಮಹಾನ್ ಭಾವ, ಶನಿ ಮಹಾನ್ ಭಾವ ಎಲ್ಲ ಮಾನವರು ಎಲ್ಲರಿಗೂ ಚೆನ್ನಾಗಿ ಇಡಲಿ ಅಂತ ನನ್ನ ಒಂದು ಕೋರಿಕೆಯಿಂದ ನಮ್ಮ ಗೋವಿಂದ ಕುಟುಂಬವರಿಂದ ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಾವೆಲ್ಲ ಸಹಕಾರ ಮಾಡಿ ನಾವೆಲ್ಲ ತೀರ್ಥ ಪ್ರಸಾದಕ್ಕೆ ನಾವು ದಯಮಾಡಿ ಹೋಗಬೇಕಂತ ನನ್ನ ಒಂದು ಮನವರಿಕೆಯನ್ನು ನಾವು ತಿಳಿಸ್ಕೊಡ್ತೀವಿ.
पूरा देवल के बाजू शनि महात्मा देवल है। हमें पूरे मुसलमान हंदे हर एक को कौम वाले को भी बुला को गोविंदा करने वाला उनकी फैमिली से एक रिवाज है यहाँ को पूजा करको खाने खिलाने का। सबको भी पूरे यहाँ को भी सर बरोबर देखता है ना, इसके वजह से पूरे ना महबूब नगर के पूरे आपको यहाँ को खाना खाने को जाती है। हमना भी बहुत इज्जत करता हमना महबूब हिंदू मुसलमान करने का क्या भी नहीं, पूरी जात वाले को बुला को खिलाता ही नहीं। उसके दिल में ऐसा क्या भी नहीं, सबको भी अच्छा देखता है, उसके दिल में अच्छा करने का जो है। बेस्ट क्या सोचता है तो इन्हें जात पात बाजू इंसानियत करने की चीज़ इस करने गोविंदा करने उसकी फैमिली के तौर से हमने सबको बुलाता है। पूरा आती महबूब नगर से सर्कल से पूरा आती, पूरा आपको मुसलमान हर एक मुसलमान के बेकम आती है, हमें भी आती है। ये पुरानी देवल यहाँ को हमें भी यहाँ खा पी को बड़े हो ही सोचे है प्रसादम खा को ईश्वर देवल को, क्योंकि तो हमारे दिलों में भी क्या भी नहीं, आज तक क्या भी एक छोटी मोटी क्या भी फसाद नहीं हुई यहाँ। पूरे जिला में भी क्या कहते हमारे से पहले देवल ही है, क्योंकि तो हमें बादू यहाँ आप हमें प्रसादम खा को हमें भी बड़े हुई सोचते हैं। उसके बाद पूरे हमको दावत देता ही नहीं गोविंदा करने वाला, उसकी फैमिली वाले पूरे बुला को हमने अच्छा इज्जत करती, पूरे महबूब नगर से भी आपको यहाँ खाने को जाती।